ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೊ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಮಂದಣ್ಣ ಒಂದು ತಿಂಗಳ ನಂತರ ಮಡಕೆ ಜೇನನ್ನು ಕೂಡಿಕೊಡುವುದಾಗಿ ಹೇಳಿದವ ಎಷ್ಟು ದಿನಗಳಾದರೂ ಬರಲೇ ಇಲ್ಲ. ನನ್ನ ಕಣ್ಣಿಗೆ ಬೀಳಲಿಲ್ಲ ಅವನ ಸವಾರಿ. ನಾನು ಕೂಡ ಅವನ ತೀವ್ರ ಅಗತ್ಯವೇನೂ ಇಲ್ಲದ್ದರಿಂದ ವಿಚಾರಿಸಲು ಹೋಗಲಿಲ್ಲ. ಒಂದೆರಡು ಬಾರಿ ಕರ್ವೋಲೋರವರೇ ನನ್ನನ್ನು ನಿಲ್ಲಿಸಿ ಮಂದಣ್ಣ ಎಲ್ಲಿ ಎಂದು ಕೇಳಿದರು. ನಾನು ಎಲ್ಲಿಯಾದರೂ ಕಂಡರೆ ತಿಳಿಸುತ್ತೇನೆಂದು ಹೇಳಿದ್ದೆ. ಆದರೆ ಒಮ್ಮೆ ಮಂದಣ್ಣನ ಅಗತ್ಯ ಇದ್ದಕ್ಕಿದ್ದಂತೆ ಒದಗಿ ಬಂತು. ಮನೆಯೊಳಗೆ ನಾವು ಊಟ ಮಾಡುತ್ತಾ ಕುಳಿತಿರಬೇಕಾದರೆ ಒಂದು ದಿನ ಬೋರ್ ಎಂದು ವಿಚಿತ್ರವಾಗಿ ಸದ್ದಾಗತೊಡಗಿತು. ಆಣೆಕಟ್ಟೆ ನೀರು ಪ್ರವಾಹ ರೂಪದಲ್ಲಿ ನುಗ್ಗಿದರೆ ಯಾವ ಬಗೆಯ ಸದ್ದಾಗಬಹುದೋ ಆ ರೀತಿ. ನಾನು ಗಾಬರಿಯಾಗಿ ಊಟ ಬಿಟ್ಟು ಎಂಜಲು ಕೈಯಲ್ಲೇ ಓಡಿ ಬಂದೆ. ಪ್ಯಾರ, ನನ್ನ ಹೆಂಡತಿ, ಚಿಕ್ಕ ಮಗಳು ಎಲ್ಲ ಹೊರಕ್ಕೆ ಓಡಿ ಬಂದರು. ಹೊರಗೆ ಬಂದರೆ ಏನು ಕಾಣಲಿಲ್ಲ. ಸದ್ದು ಮಾತ್ರ ಜೋರಾಗುತ್ತಾ ಬಂತು. ಅಷ್ಟರಲ್ಲೇ ಪ್ಯಾರ, ಓ ಸೌದೆ ಕೊಟ್ಟಿಗೆ ಮೇಲೆ ಜೇನು ಹಾರಾಡ್ತಾ ಇವೆ ಎಂದು ಕೂಗಿದ. ಓಡಿ ಹೋಗಿ ನೋಡಿದೆ. ಸೌದೆ ಕೊಟ್ಟಿಗೆ ಮೇಲೆ ಲಕ್ಷಾಂತರ ಜೇನುಗಳು ರಿವ್ವನೆ ಅತಿ ವೇಗದಲ್ಲಿ ಸುತ್ತುತ್ತಾ ಇದ್ದವು. ದೊಡ್ಡ ಜೇನಿನ ಮೋಡ ಒಂದು ಕೊಟ್ಟಿಗೆ ಮೇಲೆ ಇತ್ತು. ನಿಧಾನವಾಗಿ ಕಳ್ಳ ಹೆಜ್ಜೆಗಳನ್ನಿಡುತ್ತಾ ಕೊಟ್ಟಿಗೆ ಹತ್ತಿರ ಒಳಗೆ ಇಣುಕಿ ನೋಡಿದೆ. ಪ್ಯಾರ ಒಡೆದು ಹೋಗಿದ್ದ ನೀರಿನ ಹೂಜಿಯೊಂದನ್ನು ಸೌದೆ ರಾಶಿಯ ಮೇಲೆ ಬೋರಲಾಗಿ ಎಸೆದಿದ್ದ. ಒಂದಷ್ಟು ಜೇನುಗಳು ಅದರ ಬಳಿ ಸುತ್ತುತ್ತಾ ಇದ್ದವು. ಕೆಲವು ಜೇನುಗಳು ಒಳ ಹೋಗಿ ಹೊರಬರುತ್ತಾ ಇದ್ದವು. ನನಗೆ ಸಾಯಂಕಾಲ ಸೌದೆ ರಾಶಿ ಮೇಲೆ ಇಟ್ಟಿದ್ದ ಇಲಿಬೋನನ್ನು ತರಲು ಹೋದಾಗ ಕಂಡ ವಿದ್ಯಮಾನವೊಂದು ಜ್ಞಾಪಕಕ್ಕೆ ಬಂತು. ಒಂದೆರಡು ಜೇನುಗಳು ಜುಯ್ ಜುಯ್ ಎಂದು ಹಾರಾಡುತ್ತಾ ಆ ಹೂಜಿಯನ್ನು ಪರಿಶೀಲಿಸುತ್ತಿದ್ದವು. ಜೇನುಗಳು ಕವಿಚಿ ಬಿದ್ದಿದ್ದ ಹೂಜಿಯ ಬಾಯಿಯ ಬಳಿಯೇ ಜುಯ್ ಎಂದು ಸದ್ದು ಮಾಡಿ ಶಂಖದಿಂದ ಬರುವ ನಾದದಂತೆ ಭೋಂ ಭೋಂ ಎಂದು ದನಿ ಹೊರಡಿಸುತ್ತಿದ್ದವು. ಬಹುಶಃ ಅದರ ಒಳವಿಸ್ತು ಅದರ ಒಳ ವಿಸ್ತೀರ್ಣ ಮುಂತಾದವುಗಳನ್ನು ಪತ್ತೆ ಮಾಡಲು ಈ ಕ್ರಮ ಅನುಸರಿಸುತ್ತಿದ್ದುವೋ ಏನೋ. ಆಗ ನನಗೆ ಅರ್ಥವಾಗಿರಲಿಲ್ಲ, ಇದೇಕೆ ಈ ರೀತಿ ಒಡಕು ಹೂಜಿಯ ಬಳಿ ಸುತ್ತುತ್ತಾ ಇವೆ ಎಂದು. ನಾನು ಪ್ಯಾರನು ನೋಡುತ್ತಿರುವಂತೆಯೇ ಅಷ್ಟು ಜೇನುಗಳು ವೇಗವಾಗಿ ಒಳ ಹೋಗತೊಡಗಿದವು. ಕೊಂಚ ಹೊತ್ತಿನಲ್ಲೇ ಒಂದೇ ಒಂದು ಜೇನು ಹೊರಗಿಲ್ಲದಂತೆ ಅಷ್ಟು ಒಳಗೆ ಹೋಗಿ ಕುಳಿತು ಬಿಟ್ಟವು. ನಿರಾಯಾಸವಾಗಿ ಮನೆಗೆ ಬಂದು ಕುಳಿತಿರುವ ಈ ಜೇನುಗೂಡನ್ನು ಮಾತ್ರ ಮಂದಣ್ಣನಿಗೆ ಹೇಳಿ ಪೆಟ್ಟಿಗೆಗೆ ಕೂರಿಸಬೇಕೆಂದು ಯೋಚಿಸಿದೆ.
ಆದರೆ ಈಗಿದ್ದ ಸಮಸ್ಯೆ ಎಂದರೆ ಮಂದಣ್ಣನೇ. ಮಂದಣ್ಣನ ಠಿಕಾಣಿ ಎಲ್ಲಿ ಎಂದೇ ಗೊತ್ತಾಗಲಿಲ್ಲ. ನಾರ್ವೆ ರಾಮಯ್ಯನನ್ನು ಕರೆಸಿ ಮಂದಣ್ಣ ಎಲ್ಲಿ ಎಂದು ಕೇಳಿದ್ದಕ್ಕೆ, ಆವಾಗ ಕರ್ವಾಲು ಸಾಹೇಬ್ರ ಜೊತೆಗೆ ಬಂದಿದ್ದಾಗ ಮನೆಗೆ ಬಂದಿದ್ದ, ಆಮೇಲೆ ಈ ಕಡೆ ಸುಳಿದಿಲ್ಲ ಎಂದ. ಏನಯ್ಯ, ಅವನ ಊರ ಕಡೆ ಎಲ್ಲ ಚೆನ್ನಾಗಿದ್ದಾರಾ? ಮನೆ ಕಡೆ ಏನಾರು ತೊಂದರೆ ಇದೆಯಾ ಎಂದೆ. ತೊಂದರೆ ಏನಿಲ್ಲ, ಅವನಿಗೆ ನಗ್ನ ಮಾಡಬೇಕಂತ ಅವನವ್ವ ಓಡಾಡ್ತಿದೆ. ನನ್ನ ಹತ್ರನೂ ನನ್ನ ಮಗಳು ರಾಮಿನ ತಂದ್ಕೋತೀವಂತ ಪರಸ್ತಾಪ ಮಾಡಿದ್ರು. ನಾನೇ ಅವನಿಗೆ ನೌಕರಿನೋ ಸಂಬಳನೋ ಏನಿದೆ, ಆ ವಿಷಯ ಎತ್ತಬೇಡ ಅಂತ ಹೇಳಿಬಿಟ್ಟೆ ಎಂದ. ಮಂದಣ್ಣ ಬೇಸರ ಮಾಡಿಕೊಂಡು ನಮ್ಮ ಕಣ್ಣಿಗೆ ಬೀಳದೆ ಕುಳಿತಿರೋದಕ್ಕೆ ಇದೇ ಮೂಲ ಕಾರಣ ಇರಬೇಕೆಂದು ಊಹಿಸಿದೆ. ಹಾಳಾದವನು ಮೇರೇಜು ಮೇರೇಜು ಅಂತಿದ್ದ. ಏನೋ ಆಶಾಭಂಗ ಆಗಿ ಹೋಗಿ ಊರಲ್ಲಿ ಕುಳಿತಿದ್ದಾನೆಂದು ಕಾಣುತ್ತೆ ಎಂದು ಊಹಿಸಿ ರಾಮಯ್ಯನಿಗೆ ಮಂದಣ್ಣನ ಊರಿಗೆ ಹೋಗಿ ಕರ್ಕೊಂಡು ಬರ್ತೀಯಾ ಎಂದು ಕೇಳಿದೆ. ನಂಟಸ್ತಿಕೆ ಮಾಡಲ್ಲ ಅಂತ ಹೇಳಿ ನಂಗೂ ಅವಂಗೂ ಮನಸ್ತಾಪ ಬಂದಿದೆ. ನಾನು ಹೋಗಿ ಕರೆಯೋದು ಚೆನ್ನಾಗಿರಲ್ಲ, ಬೇಕಾದರೆ ಜನ ಕಳಿಸುತ್ತೇನೆ ಎಂದು ಹೇಳಿದ. ಇವರ ಗೋಜಲು ಗೋಜಲು ಸಮಸ್ಯೆಗಳನ್ನು ನೋಡಿ ನನಗೆ ಬೇಸರವಾಯಿತು. ಅಷ್ಟು ಮಾಡಪ್ಪ ಎಂದು ಹೇಳಿ ಕಳಿಸಿದೆ. ಮಂದಣ್ಣನನ್ನು ಜರೂರಾಗಿ ನಾನು ನೋಡದೆ ವಿಧಿಯೇ ಇರಲಿಲ್ಲ. ಏಕೆಂದರೆ ಮನೆಗೆ ಅಡಿಗೆಗಾಗಿ ಕಟ್ಟಿಗೆಯನ್ನು ಅಕ್ಕಪಕ್ಕ ತೆಗೆದು ಮುಗಿಯುತ್ತಾ ಬಂದಿತ್ತು. ಇನ್ನು ಹೆಚ್ಚಿಗೆ ಕಟ್ಟಿಗೆ ಎಳೆದರೆ ಕಟ್ಟಿಗೆ ರಾಶಿ ಜೇನಿನ ಹೂಜಿಯೊಂದಿಗೆ ಕೆಳಗೆ ಬೀಳುವ ಸಂಭವವಿತ್ತು. ನನ್ನ ಹೆಂಡತಿ ಒಂದು ಕಡೆ ಆ ಜೇನಿಗೆ ಬೇರೆಲ್ಲಾದರೂ ದಾರಿ ಮಾಡುತ್ತೀರೋ ಇಲ್ಲವೋ ಎಂದು ಕಾಡಿಸತೊಡಗಿದಳು. ರಾಮಯ್ಯ ಕಳಿಸಿದ ಜನ ಮಂದಣ್ಣನಿಗೆ ಬರಬೇಕೆಂದು ಹೇಳಿದಾಗ ಗದ್ದೆಗೆ ಹಂದಿಕಾಟ ಶುರುವಾಗಿದೆ, ಒಂದು ಚೂರು ಪುರುಸೊತ್ತಿಲ್ಲ ಎಂದು ಉದಾಸೀನ ಮಾಡಿದನಂತೆ. ಹಲ್ಕ ಬಡ್ಡಿ ಮಗ, ಒಳ್ಳೆ ಕೈ ಕೊಟ್ಟ ಎಂದುಕೊಂಡು ಉಪಾಯ ಕಾಣದೆ ಮೂಡಿಗೆರೆ ಜೇನು ಸೊಸೈಟಿಗೆ ಹೋಗಿ ಲಕ್ಷ್ಮಣನ ಹತ್ತಿರ ನನ್ನ ಪೀಕಲಾಟ ಹೇಳಿ, ಮಹಾರಾಯ, ಆ ಜೇನನ್ನಷ್ಟು ಪೆಟ್ಟಿಗೆಗೆ ಕೂಡಿಕೊಡು ಎಂದು ಕೇಳಿದೆ. ಲಕ್ಷ್ಮಣನೇನೋ ಉತ್ಸಾಹದಿಂದಲೇ ಸಿದ್ಧನಾದ. ಆದರೆ ಸೊಸೈಟಿಯಲ್ಲಿ ಒಂದು ಪೆಟ್ಟಿಗೆಯೂ ಇರಲಿಲ್ಲ. ಮಂದಣ್ಣನ್ನ ಕೇಳಿದರೆ ಯಾವುದಾದರೂ ಪೆಟ್ಟಿಗೆ ಅರ್ಧ ಚಾರ್ಜಿಗೆ ಕೊಡಿಸ್ತಿದ್ದ ಸಾರ್ ಎಂದ. ಇಲ್ಲಪ್ಪ, ಅವನ ಮುಖ ನೋಡದೆ ಎಷ್ಟೋ ದಿನ ಆಯಿತು, ಮೊನ್ನೆ ಹೇಳಿ ಕಳಿಸಿದ್ದೆ, ಹಂಗೂ ಅವ ಬರಲಿಲ್ಲ ಎಂದೆ. ಅವನು ಒಂಥರದ ಮನುಷ್ಯ ಸರ್, ಸರಿಯಾಗಿದ್ರೆ ಸರಿಯಾಗಿರ್ತಾನೆ, ರಾಂಗ್ ಆದ ಅಂದರೆ ಹೇಳಿದ್ದಕ್ಕೆಲ್ಲ ಉಲ್ಟಾ ಸೀದಾನೆ ಎಂದ ಲಕ್ಷ್ಮಣ. ಹೀಗಾಗಿ ತಾನೇ ಒಂದು ನಿರ್ಧಾರಕ್ಕೆ ಬಂದೆ. ಆ ಹೂಜಿಯನ್ನು ರಾತ್ರಿ ವೇಳೆ ಉಪಾಯವಾಗಿ ತೆಗೆದುಕೊಂಡು ಹೋಗಿ ಕಾಡೊಳಗೆ ಇಟ್ಟು ಬರುವುದು ಎಂದು. ರಾತ್ರಿ ನಾನು ಪ್ಯಾರಾನು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ಆ ಹೂಜಿಯನ್ನು ತೋಟದ ಬೇಲಿಯಾಚೆ ಕಾಡಿನಂಚಿನಲ್ಲಿ ಇಟ್ಟು ಬಂದೆವು. ಬೆಳಿಗ್ಗೆ ಹೊಸದೊಂದು ಸಮಸ್ಯೆ ತಯಾರಾಗಿತ್ತು. ಕಾಡಿನೊಳಗೆ ಇಟ್ಟಿದ್ದ ಮಡಕೆಯಿಂದ ಜೇನು ಸಂಗ್ರಹಿಸಲು ಹೊರಟ ಜೇನುಗಳಲ್ಲಿ ಬಹುಪಾಲು ಜೇನುಗಳು ಹಿಂದಿರುಗಿ ಹಳೆ ಜಾಗವನ್ನೇ ಹುಡುಕಿಕೊಂಡು ಬಂದು ಸೌದೆ ಕಟ್ಟಿಗೆಯಲ್ಲಿ ಹೂಜಿಯನ್ನು ಕಾಣದೆ ಜಿಯೋ ಎಂದು ಗಲಾಟೆ ಮಾಡತೊಡಗಿದವು. ನಾನು ಪ್ಯಾರನಿಗೆ ಹೇಳಿದೆ, ಆದಷ್ಟು ಸೌದೆ ಬೇರೆ ಕಡೆ ಇಟ್ಟುಕೋ, ಇವತ್ತು ರಾತ್ರಿ ಆ ಜೇನಿನ ಹೂಜಿಯನ್ನು ವಾಪಸ್ಸು ತಂದು ಹಳೆ ಜಾಗದಲ್ಲೇ ಇಟ್ಟು ಬಿಡೋಣ ಎಂದು. ಅವನು ಗುಯ್ಗುಡುತ್ತಿದ್ದ ಜೇನುಗಳ ನಡುವೆಯೇ ಸೌದೆಗಳನ್ನು ಎಳೆದೆಳೆದು ಪಕ್ಕ ಇಟ್ಟುಕೊಂಡ. ಒಂದೆರಡು ಜೇನುಗಳು ಇವನದೇ ಏನೋ ಕಿತಾಪತಿ ಎಂದು ಅವನಿಗೆ ಕಚ್ಚಿಯೂ ಬಿಟ್ಟವು. ರಾತ್ರಿ ಮತ್ತೆ ಆ ಹೂಜಿಯನ್ನು ಕಾಡಿನಿಂದ ತಂದು ಸ್ವಸ್ಥಾನದಲ್ಲೇ ಇಟ್ಟೆವು. ಆದರೆ ಈ ಕ್ರಮದಿಂದ ಯಾವ ಸಮಸ್ಯೆಯೂ ಪರಿಹಾರವಾಗಲಿಲ್ಲ. ಏಕೆಂದರೆ ಬೆಳಗಾದ ಕೂಡಲೇ ಹೂಜಿಯಿಂದ ಹೊರಟ ಜೇನುಗಳಲ್ಲಿ ಅನೇಕವು ಕಾಡಿನಲ್ಲಿ ಹೂಜಿ ಇಟ್ಟಿದ್ದ ಜಾಗಕ್ಕೆ ಹೋಗಿ ಗಲಾಟೆ ಮಾಡತೊಡಗಿದವು. ಸಾಯಂಕಾಲದ ಹೊತ್ತಿಗೆ ಅಲ್ಲೇ ಒಂದು ಕಡೆ ಮುದ್ದೆಯಾಗಿ ಒಂದು ಒಣಕಡ್ಡಿಯ ಮೇಲೆ ಜೋತುಕೊಂಡು ಕುಳಿತವು. ಒಂದೆರಡು ದಿನವಾದರೂ ಅವು ಅಲ್ಲಿಯೇ ಕುಳಿತಿದ್ದನ್ನು ಕಂಡ ನನಗೆ ಚಿಂತೆಯಾಯಿತು. ಅವು ಕುಳಿತಿದ್ದ ಕಡ್ಡಿಯನ್ನು ಹಾಗೆ ಕಿತ್ತು ತಂದು ಅಷ್ಟೂ ಜೇನನ್ನು ಕೊಟ್ಟಿಗೆಯಲ್ಲಿದ್ದ ಹೂಜಿಯ ಬಾಯ ಬಳಿ ಇಳಿಸಿದೆ. ಸಮಸ್ಯೆ ಇನ್ನೂ ಜಟಿಲವಾಯಿತು. ಎರಡು ಮೂರು ದಿನವಾಗಿದ್ದರಿಂದ ಆ ಜೇನುಗಳ ಗುರುತು ಹೂಜಿಯ ಜೇನುಗಳಿಗೆ ಮರೆತೇ ಹೋಗಿತ್ತೋ ಏನೋ. ಏಕದಂ ಈಚೆಗೆ ಬಂದು ಕಡ್ಡಿಯಲ್ಲಿದ್ದ ಜೇನಿನ ಮೇಲೆ ಮತ್ತು ಅದನ್ನು ಹಿಡಿದಿದ್ದ ನಮ್ಮ ಮೇಲೆ ದಾಳಿ ಆರಂಭಿಸಿದವು. ನಾನು ಕಡ್ಡಿ ಬಿಟ್ಟು ಓಡಿದೆ. ನೂರಾರು ಜೇನುಗಳು ಒಂದನ್ನೊಂದು ಹಿಡಿದುಕೊಂಡು ಮಲ್ಲಯುದ್ಧ ಮಾಡುವಂತೆ ಏಳುತ್ತಾ ಬೀಳುತ್ತಾ ಜಗಳವಾಡುತ್ತಿದ್ದವು. ನಾನು ದೂರದಿಂದಲೇ ಈ ಕೀಟಗಳ ರಣರಂಗವನ್ನು ನೋಡಿ ಪರಿಸ್ಥಿತಿ ಕೈಮೀರಿತೆಂದು ತಿಳಿದು ಹತಾಶನಾಗಿ ಅದರ ಆಸೆ ಬಿಟ್ಟೆ. ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಮತ್ತೆ ಜಿಯೋ ಎಂದು ಹಳೆಯ ಬೋರ್ಗರೆತದ ಸದ್ದು ಆರಂಭವಾಯಿತು. ನೋಡಿದರೆ ಕೊಟ್ಟಿಗೆಯ ಮೇಲೆ ಮತ್ತೆ ಜೇನಿನ ಮೋಡ ಒಂದು ರೂಪುಗೊಳ್ಳತೊಡಗಿತ್ತು. ನೋಡುತ್ತಿದ್ದಂತೆಯೇ ಮೇಲಕ್ಕೇರಿ ಕಾಡಿನ ಕಡೆಗೆ ಹಾರಿ ಹೋದವು. ಸೌದೆ ಕೊಟ್ಟಿಗೆಗೆ ಹೋಗಿ ನೋಡುತ್ತೇನೆ, ಜೇನು ಜೇನುಗಳ ನಡುವಿನ ಯುದ್ಧದಲ್ಲಿ ಅನೇಕ ಜೇನುಗಳು ಸತ್ತು ಬಿದ್ದಿದ್ದವು. ಅವುಗಳನ್ನು ಸಾಗಿಸಲು ಬಂದ ನೂರಾರು ಚೆಗಳಿ ಇರುವೆಗಳು ಜೇನುಗೂಡಿರುವ ಜಾಗವನ್ನು ಕಂಡುಕೊಂಡು ಗೂಡಿನ ಮೇಲೆ ದಾಳಿ ಮಾಡಿದ್ದವು. ಅದಕ್ಕಾಗೆ ಮೊಟ್ಟೆ ಮರಿ ಹಲ್ಲೆಯ ಸಮೇತ ಗೂಡನ್ನು ತ್ಯಜಿಸಿ ಜೇನುಗಳು ಹೊರಟು ಹೋಗಿದ್ದವು. ಮಂದಣ್ಣನಿಗೆ ನಾನು ಮನದಲ್ಲೇ ಮನಸಾರೆ ಬೈದೆ, ಹಾಳಾದವನು, ಅಗತ್ಯ ಬಿದ್ದಾಗ ಬರಲಿಲ್ಲ ಎಂದು. ಇದಾದ ನಂತರ ಒಂದು ದಿನ ಅನಿರೀಕ್ಷಿತವಾಗಿ ಮೂಡಿಗೆರೆ ರಸ್ತೆಯಲ್ಲಿ ಮಂದಣ್ಣ ಸಿಕ್ಕಿದ. ನಾನು ಜೀಪು ನಿಲ್ಲಿಸಿ, ಎಲ್ಲಿಗೆ ಹೋಗಿದ್ಯೋ ಮಂದಣ್ಣ ಇಷ್ಟೊಂದು ದಿನ? karvalo ಸಾಹೇಬರು ಕೂಡ ನಿನ್ನ ನೋಡಬೇಕಂತ ಇದ್ದರು, ಹೇಳಿ ಕಳಿಸಿದರೂ ಬರಬಾರ್ದಾ ಎಂದು ಹೇಳಿದೆ. ಹೇಳಿ ಕಳಿಸಿದ್ದರಾ? ಯಾರು ನನಗೆ ಹೇಳಲೇ ಇಲ್ವಲ್ಲ ಎಂದು ಏನೂ ಗೊತ್ತೇ ಇಲ್ಲದವನಂತೆ ಪಿಳಿಪಿಳಿ ಕಣ್ಣು ಬಿಟ್ಟ. ನಾಟಕ ಆಡುತ್ತಿದ್ದಾನೆಂದು ನನಗನ್ನಿಸಿತು. ಏನೋ ಹೀಗಂದ್ರೆ, ನಾರ್ವೆ ರಾಮಯ್ಯನ ಕೈಲಿ ಹೇಳಿ ಜನ ಕಳಿಸಿದ್ದೇನೆ, ನಮ್ಮ ಮನೆ ಕೊಟ್ಟಿಗೆಗೆ ಜೇನು ಬಂದು ಕುಳಿತಿತ್ತು, ಯಾವುದಾದ್ರೂ ಪೆಟ್ಟಿಗೆ ಇದ್ದರೆ ತಂದು ಕೂಡಿಕೊಡು ಅಂತ. ನಿನ್ನ ಹುಡುಕಿ ಹುಡುಕಿ ಸಾಕಾಯಿತು ಎಂದೆ. ನಾರ್ವೆ ರಾಮಣ್ಣನ ಕೈಲ?
ಒಂದಿನಾನು ಸಿಕ್ಕಿಲ್ಲ ಅವನು. ಏನಂದ ಅವನು ಎಂದ. ಏನೋ ಚೈತನ್ಯ ಸಂಚಾರವಾದವನಂತೆ ಕಂಡ ರಾಮಯ್ಯನ ಹೆಸರು ಹೇಳಿದ ಕೂಡಲೇ. ಏನನ್ನಲಿಲ್ಲ, ನಿನಗೂ ಅವನಿಗೂ ಮನಸ್ತಾಪ ಅಂತೆ, ಅದಕ್ಕೆ ಬೇರೆ ಜನ ಯಾರನ್ನಾರು ಕಳಿಸ್ತೀನಿ ಅಂದ ಅಷ್ಟೆ. ನೋಡಿದ್ರ ಅವನ ಬುದ್ಧಿ, ಮನಸ್ತಾಪ ಅಂತೆ. ಒಂದು ಚೂರಾರು ನಾನು ಜಗಳ ಆಡಿದಿನ ಅವನ ಹತ್ರ? ನಿಮ್ಮ ಹತ್ರ ಹಿಂಗೆ ಹೇಳಿದನಲ್ಲ, ಏನು ಮನಸ್ತಾಪ ಅಂತ ನೀವೇ ಒಂದು ಮಾತು ಕೇಳಬೇಕಿತ್ತು ಎಂದ. ನಾನ್ಯಾಕೆ ಕೇಳಲಿ, ಈ ಅಯೋಗ್ಯ ತನ್ನ ಮದುವೆ ವ್ಯವಹಾರಕ್ಕೆ ಸಿಕ್ಕಿದವರನ್ನೆಲ್ಲ ಎಳೆಯೋದಕ್ಕೆ ನೋಡ್ತಿದ್ದಾನೆ ಎಂದು ಅಂದುಕೊಂಡೆ. ಅದಿರಲಿ, karvalo ಸಾಹೇಬರು ನಿನ್ನ ನೋಡಬೇಕಂತ ಹೇಳಿದ್ದರು, ಅವರನ್ನು ನೋಡಿದ್ಯಾ ಎಂದೆ. ನೋಡಿ ಸಾರ್, karvalo ಸಾಹೇಬರ ಶಿಷ್ಯನಂಗೆ ಇದ್ದೀನಿ, ಅವರು ಕಾಲಾಗಿ ಹೇಳಿದ ಕೆಲಸನೆಲ್ಲ ಕೈಯಾಗೆ ಮಾಡ್ತೀನಿ, ಆದರೂ ನನಗೆ ಹಿಂಗೆ ಮಾಡ್ಬೋದಾ ಎಂದ. ನಾನು ಚಕಿತನಾದೆ. ಇವನಿಗೆ ಎಂಥ ದ್ರೋಹ ಮಾಡಲು ಸಾಧ್ಯ ಈ ವಿಜ್ಞಾನಿ ಎಂದು ಯೋಚಿಸಿದೆ. ಇವರಿಬ್ಬರ ಸಂಬಂಧದ ಇನ್ನೇನೋ ಸುಳುಹುಗಳು ಸಿಕ್ಕಬಹುದೆಂದು ಏನಯ್ಯ ಮಾಡಿದರೂ ಅಂಥದ್ದು ನಿನಗೆ ಎಂದು ಕೇಳಿದೆ. ಒಂದು ಪಿ ಒನ್ ಕೆಲಸ ಖಾಲಿ ಇತ್ತು ಸರ್, ನನಗೆ ಕೊಡಿಸಿ ಅಂತ ಕೇಳಿದರೆ ಅವನ ಜಾತಿ ವಸ್ತ ಒಬ್ಬ ಕಿರಿಸ್ತಾನ್ ರೋನಿಗೆ ಕೊಟ್ಟಿದ್ದಾರೆ, ನನಗೆ ಕೊಡಿ ಸರ್ ಅಂದರೆ ನಿಂಗ್ಯಾಕೋ, ನಿಂಗೇನು ಮದುವೆ ಮಕ್ಕಳು ಮರಿ ಏನಿಲ್ಲ ಸುಮ್ಮನಿರು, ಅವನಿಗೆ ಕೊಡ್ತೀನಿ, ನಿನಗೆ ಪಿ ಒನ್ ಕೆಲಸ ಬೇಡ ಅಂತ ದಬಾಯಿಸಿಬಿಟ್ರು ಸರ್. ನನ್ನ ಕಷ್ಟ ನನಗೆ. ಈ ವರುಷ ಮೇರೇಜು ಆಗಬೇಕಂತ ನಿಶ್ಚಯಿಸಿದ್ದೆ. ಈ ಒಂದು ತಿಂಗಳು ಕಳೆದರೆ ಆಮೇಲೆ ಇನ್ನು ಆರು ತಿಂಗಳು ಒಂದೇ ಒಂದು ನಗ್ನ ಮುಹೂರ್ತನೂ ಇಲ್ವಂತೆ ಎಂದ. ಇವನು ಸಾಯಲಿ, ಎಲ್ಲವನ್ನು ತಂದು ಇವನ ಮೇರೇಜಿಗೆ ಗಂಟು ಹಾಕಿಕೊಂಡು ಸಾಯ್ತಿದ್ದಾನೆ ಎಂದು ನನಗೆ ಕೋಪ ಬಂತು. ಎಲ್ಲರಿಗೂ ಇವನ ಮೇರೇಜಿನ ಕಿರಿಕಿರಿ ತಗುಲಿಸಲು ಯತ್ನಿಸುತ್ತಿದ್ದ. ಏನಯ್ಯ ನೀನು, karvalo ಸಾಹೇಬರು ನಿನ್ನ ಗುರುಗಳು, ತಿಳಿವಳಿಕೆ ಹೇಳಿದ್ದಾರೆ, ಜೇನಿನ ಕೆಲಸ ಕಲಿಸಿದ್ದಾರೆ, ನನ್ನ ಕಂಡರೆ ಮಗನಿಗಿಂತ ವಿಶ್ವಾಸ ಅಂತ ಎಲ್ಲ ಹೇಳ್ತಿದ್ದೆ, ಈಗ ನೋಡಿದರೆ ಜಾತಿ ಬುದ್ಧಿ ಮಾಡಿದರು ಅಂತೀಯಾ, ಈಗ ಗುರುಗಳ ಮೇಲೆ ಹೇಳೋದು ಎಂದೆ. ಸಾರ್, ಸಾವಿರಾರು ರೂಪಾಯಿ ಸಂಬಳದ ಸಾಹೇಬ್ರು ಅವರು, ಅವರಿಗೆ ನನ್ನ ಕಷ್ಟ ಗೊತ್ತಾಗೋದು ಹೇಗೆ ಸಾರ್? ಸಾಹೇಬ್ರು ಮಕ್ಕಳೊಂದಿಗಲ್ಲ, ಕೆಲಸ ಇಲ್ಲ ಅಂತಾರೆ. ನಮ್ಮ ಮನೆಯಲ್ಲಿ ನೋಡಿದರೆ ನನ್ನ ತಾಯಿ ವಂಶ ಬೆಳೆಯಲಿಲ್ಲ ಈ ಮುಂಡೆ ಮಗನಿಂದ ಅಂತ ಹೀನಮಾನ ಬೈತಾಳೆ ಎಂದು ತನ್ನ ಗೋಳನ್ನು ತೋಡಿಕೊಂಡ. ಒಟ್ಟಿನಲ್ಲಿ ಹಲವಾರು ಬಗೆಯ ಇಕ್ಕುಳಗಳಲ್ಲಿ ಸಿಕ್ಕಿ ಅವನು ನರಳುತ್ತಿರುವಂತೆ ಕಂಡಿತು. ಅವನಿಗೆ ಕೊಂಚ ಹುಮ್ಮಸ್ಸು ತುಂಬಲು, ಮಂದಣ್ಣ, ನೀನು ಯಾವ ಊರ ಗಂಡಸೋ, ಸುಮ್ಮನೆ ಹೀಗೆ ಜೋತುಕೊಂಡು ಜೋಭದ್ರ ಮೋರೆಯಲ್ಲಿ ಓಡಾಡ್ತಿದ್ರೆ ಯಾರೂ ಕೆಲಸನೂ ಕೊಡಲ್ಲ, ಹೆಣ್ಣು ಕೊಡಲ್ಲ, ಯಾವಳು ನಿನ್ನ ಕೈ ಹಿಡಿಯೋಕೆ ಬರೋದು ಇಲ್ಲ ತಿಳ್ಕೋ ಎಂದೆ. ನಾನು ಅವನ ಬಗ್ಗೆ ಸಹಾನುಭೂತಿ ಪರವಾಗಿ ಮಾತಾಡಿದ್ದೆ ತಡ, ಅವನು ಕರಗಿ ನೀರಾದ.
ಸಾರ್, ನಿಮ್ಮತ್ರ ಏನು ಸರ್ ಮುಚ್ಚುಮರೆ? ಇಂಥ ಪರಸಂಗ ಎಷ್ಟೋ ಸಿನಿಮಾ ಮಾಡಿದವರು ನೀವು. ನೀವೊಂದು ಮಾತು ರಾಮಣ್ಣನಿಗೆ ಹೇಳಿ ಒಪ್ಪಿಸಿ ಸರ್. ಅವನ ಮಗಳು ನನ್ನಿಂದೆ ಓಡಿ ಬರೋಕ್ಕೂ ತಯಾರಿದ್ದಾಳೆ ಸರ್. ನನ್ನ ಕಂಡ್ರೆ ಅಷ್ಟೊಂದು ಜೀವ ಬಿಡ್ತಾಳೆ. ಅವಳಪ್ಪ ಅವಳನ್ನು ಹಾದಿ ತಪ್ಪಿಸ್ತಾನೆ ಸರ್, ಹಿಂಗೆ ಮಾಡಿ ಎಂದ. ನೋಡೋಣ, ನಾರ್ವೆ ರಾಮಯ್ಯ ಸಿಕ್ಕರೆ ಹೇಳಿ ನೋಡ್ತೀನಿ. ನೀನು karvalo ಸಾಹೇಬರನ್ನ ಒಂದು ಸಾರಿ ನೋಡಿ ಹೋಗು ಎಂದೆ. ಒಟ್ಟಿನಲ್ಲಿ ಇವನ ಪರಿಹರಿಸಲಾರದ ಕಸಿವಿಸಿ ನೋಡಿ ನನಗೆ ಬೇಸರವಾಯಿತು. ಬರ್ತೀನಪ್ಪ ಎಂದು ಜೀಪು ಸ್ಟಾರ್ಟ್ ಮಾಡಿದೆ. ಫುಟ್ ಬೋರ್ಡಿನ ಮೇಲೆ ಬಲಗಾಲಿಟ್ಟುಕೊಂಡು ತನ್ನ ಅಹವಾಲು ಹೇಳಿಕೊಳ್ಳುತ್ತಿದ್ದ ಮಂದಣ್ಣ ಕಾಲು ತೆಗೆದು ಕೆಳಗಿಟ್ಟುಕೊಂಡ. ಇಲ್ಲಿಗೆ ನನ್ನ ಇವತ್ತಿನ ಓದು ನಿಲ್ಲಿಸಿರ್ತೀನಿ. ಮಂದಣ್ಣನ ಮದುವೆಯ ವಿಚಾರ ಏನಾಯಿತು? ರಾಮಯ್ಯನ ಮಗಳ ಜೊತೆ ಮಂದಣ್ಣನ ಮದುವೆ ಆಗುತ್ತಾ? karvalo ಸಾಹೇಬರು ಇವನ ಮದುವೆಗೆ ಹೇಗೆ ಸಹಾಯ ಮಾಡ್ತಾರೆ? ಎಲ್ಲವನ್ನು ತಿಳಿದುಕೊಳ್ಳೋಣ ಮುಂದಿನ ಅಧ್ಯಾಯದಲ್ಲಿ. ಧನ್ಯವಾದಗಳು.